ರಾಜ್ಯ ಸರ್ಕಾರಿ ನೌಕರರಿಗೆ ವಿಶೇಷ ವೇತನ ಬಡ್ತಿ ಸಂಬಂಧ ಸರ್ಕಾರ ಹೊಸ ಅಪ್ಡೇಟನ್ನು ನೀಡಿದೆ ಮತ್ತು ನೌಕರರು ಈ ವೇತನ ಬಡ್ತಿಗಾಗಿ ಅರ್ಜಿ ಸಲ್ಲಿಕೆ ಮಾಡಬೇಕು. ಲಕ್ಷಾಂತರ ನೌಕರರಿಗೆ ಸರ್ಕಾರ ತಂದಿರುವ ವೇತನ ಸಂಬಂಧ ಬಡ್ತಿ ಹೊಸ ನಿಯಮ ಸಹಕಾರಿಯಾಗಲಿವೆ. ಈ ವಿಶೇಷ ವೇತನ ಬಡ್ತಿಗಾಗಿ ಕೆಲವೊಂದು ನಿಯಮಗಳನ್ನು ಅರ್ಜಿ ನಮೂನೆ ಫಾರಂನಲ್ಲಿ ತಿಳಿಸಲಾಗಿದ್ದು, ಸರ್ಕಾರ ತಿಳಿಸಿರುವ ಎಲ್ಲ ದಾಖಲೆಗಳ ಮಾಹಿತಿಯನ್ನು ನೌಕರ ತುಂಬಬೇಕಾಗಿದೆ. ವಿಶೇಷ ವೇತನ ಬಡ್ತಿಗೆ ಯಾವೆಲ್ಲ ದಾಖಲೆಗಳು ಬೇಕು ಎನ್ನುವುದನ್ನು ನೋಡುವುದಾದರೆ, ಸಂತಾನ ಶಕ್ತಿ ಹರಣ ಶಸ್ತ್ರಚಿಕಿತ್ಸೆ ಪ್ರಮಾಣಪತ್ರ, ಮುಚ್ಚಳಿಕೆ ಪ್ರಮಾಣಪತ್ರ, ಒಂದು ಎರಡು ಮಕ್ಕಳಿದ್ದಾರೆಂದು ಹಾಗೂ ಪತಿ ಪತ್ನಿಯ ಕುಟುಂಬ ನಿಯಂತ್ರಣ ಭತ್ಯೆ ಪಡೆದಿಲ್ಲವೆಂದು ಛಾಪಾ ಕಾಗದದಲ್ಲಿ ಬರೆದುಕೊಟ್ಟಿರುವ ಮುಚ್ಚಳಿಕೆ ಪತ್ರ. ಮೂರನೆಯದು ಮಾಯೆಯ ವೇತನ ಪ್ರಮಾಣ ಪತ್ರ, ಪತಿ ಪತ್ನಿಯ ಮಾಯೆಯ ವೇತನ ಪ್ರಮಾಣ ಪತ್ರ, ಅರ್ಜಿದಾರರ SSLC ಅಂಕಪಟ್ಟಿ, ಪತಿ ಪತ್ನಿಯ SSLC ಅಂಕಪಟ್ಟಿ, ಚೆಕ್ ಲಿಸ್ಟ್, ಕುಟುಂಬ ನಿಯಂತ್ರಣ ಭತ್ಯೆ ದಾಖಲಾತಿಗಳನ್ನು ಪರಿಶೀಲಿಸುವ ಬಗ್ಗೆ. ಇದು ಇತ್ತೀಚೆಗೆ ಸರ್ಕಾರ ನೌಕರರಿಗಾಗಿ ತಂದಿರುವ ವಿಶೇಷ ವೇತನ ಬಡ್ತಿ ಮಾಹಿತಿ. ಇದರ ಅರ್ಜಿ ನಮೂನೆಯನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸಲಾಗಿದೆ ಮತ್ತು ಚಾನಲ್ನ ಕಮ್ಯುನಿಟಿ ಪೋಸ್ಟ್ನಲ್ಲೂ ಅಪ್ಲೋಡ್ ಮಾಡಲಾಗಿರುತ್ತದೆ. ಈ ವಿಡಿಯೋಗೆ ಸಂಬಂಧಪಟ್ಟವರು ವೀಕ್ಷಿಸಬಹುದು. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ನೌಕರರ ಇನ್ನಷ್ಟು ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.